ಗೋಣಿಕೊಪ್ಪಲುವಿನ ಚೌಡೇಶ್ವರಿ ಯುವಕ ಸಂಘದ ವತಿಯಿಂದ ಡಿಸೆಂಬರ್ ಮೂವತ್ತೊಂದರಂದು ತಿತಿಮತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿನಾಯಕ ನಗರದ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಶ್ರೀನಿವಾಸ್ ತಿಳಿಸಿದ್ದಾರೆ. ಗೋಣಿಕೊಪ್ಪಲಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಪಂದ್ಯಾವಳಿಯಲ್ಲಿ ಜಿಲ್ಲೆಯ ಆಟಗಾರರಿಗೆ ಮಾತ್ರ ಅವಕಾಶ ನೀಡಲಾಗುತ್ತಿದೆ. ಆಟಗಾರರು ಆಧಾರ್ ಕಾರ್ಡ್ ನೀಡಬೇಕಾಗಿದ್ದು, ಅಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪಂದ್ಯ ಆರಂಭಗೊಳ್ಳಲಿದೆ. ಸುಮಾರು ಇಪ್ಪತ್ತು ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದ್ದು, ವಿಜೇತ ನಾಲ್ಕು ತಂಡಗಳಿಗೆ ಬಹುಮಾನ ನೀಡಲಾಗುವುದೆಂದರು.
ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ನಾವು ಪ್ರಥಮ ವರ್ಷವಾಗಿ ಆಯೋಜಿಸಿದ್ದೀವಿ. ಅದು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ಮೂರನೇ ಕೊನೆ ದಿನ ಹಾಗೂ ನ್ಯೂ ಇಯರ್ ಆಗಿ ಆ ದಿನ ಒಂದೇ ದಿನದಲ್ಲಿ ನಾವು ಒಂದು ಈ ಒಂದು ಕ್ರೀಡಾಕೂಟವನ್ನು ಜಿಲ್ಲಾ ಮಟ್ಟದ ಒಲ್ಲ ಒಂದು ಅಚ್ಚುಕಟ್ಟಿನಿಂದ ಒಂದು ಒಳ್ಳೆಯ ಒಂದು ಕ್ರೀಡಾಕೂಟವನ್ನು ಪ್ರಥಮ ವರ್ಷ ನಾವು ಆಯೋಜಿಸಿದ್ದೀವಿ. ಜಿಲ್ಲಾ ಮಟ್ಟದ ಕ್ರೀಡಾಕೂಟ ವಾಲಿಬಾಲ್ ಪಂದ್ಯಾಟ. ಅದರಲ್ಲಿ ಬರುವಂಥ ತಂಡಗಳು ತಮ್ಮ ತಮ್ಮ ಆಧಾರ್ ಕಾರ್ಡ್ಗಳನ್ನು ತಗೊಬರ್ಬೇಕು. ಯಾಕಂತಂದರೆ ಕೆಲವು ಕ್ರೀಡಾಪಟುಗಳು ಹೊರಗಡೆ ಇರ್ತಾರೆ. ಅದರಿಂದ ದಯವಿಟ್ಟು ಜಿಲ್ಲಾ ಮಟ್ಟದ ಕ್ರೀಡಾಪಟುಗಳಿಗೆ ಮಾತ್ರ ಅವಕಾಶ ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಲು. ಇದರ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ ಹತ್ತು ಸಾವಿರ ಆಕರ್ಷಕ ಟ್ರೋಫಿ, ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ ಆಕರ್ಷಕ ಟ್ರೋಫಿ, ನಾಲ್ಕನೇ ಬಹುಮಾನ ಆಕರ್ಷಕ ಟ್ರೋಫಿ ಹಾಗೂ ನಗದು ಬಹುಮಾನಗಳನ್ನು ನಾವು ಘೋಷಣೆ ಮಾಡ್ತೀವಿ. ಎಲ್ಲ ತಂಡಗಳು ತಾರೀಕು ಮೂವತ್ತೊಂದು ಬೆಳಗ್ಗೆ ಹತ್ತು ಗಂಟೆಗೆ ಮೈದಾನವನ್ನು ಪ್ರವೇಶ ಮಾಡಬೇಕು. ಅದೇ ರೀತಿ ಇದರಲ್ಲಿ ಭಾಗವಹಿಸುವ ತಂಡಗಳು ನಾವು ದೂರವಾಣಿ ಮೂಲಕ ನಮಗೆ ನಾವು ದೂರವಾಣಿ ಮೂಲಕ ತಿಳಿಸ್ತೀವಿ. ತಾವು ಭಾಗವಹಿಸುವ ತಂಡಗಳು ಮೊದಲನೇದಾಗಿ ನಮಗೆ ತಮ್ಮ ತಂಡದ ಹೆಸರುಗಳು ಹಾಗೂ ಮೈದಾನದ ಶುಲ್ಕವನ್ನು ಕಡ್ಡಾಯವಾಗಿ ತಾರೀಕು ಇಪ್ಪತ್ತೈದರೊಳಗಡೆ ನಮಗೆ ನೋಂದಾಯಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಈ ಮೂವತ್ತೊಂದು ನೈಟ್ ಅಂತ ಹೇಳಿದ್ರೆ ನ್ಯೂ ಇಯರು, ತುಂಬ ಜನ ಪಾರ್ಟಿಗಳು ಅದು ಇದು ಮಾಡಿಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋ ಬದಲು ಈ ಥರ ಪ್ರತಿ ಬ- ಬ- ಇದು ಮ್ಯಾಚ್ಗಳನ್ನ ಇಟ್ಟು ಅವ್ರನ್ನ ಪ್ರೋತ್ಸಾಹಿಸಲು ಪ್ಲಸ್ ಅನಾಹುತಗಳಿಂದ ತಪ್ಸೋಕ್ಕೋಸ್ಕರ ಈ ಥರ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ತುಂಬಾ ಪಾರ್ಟಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಗಾಡಿಗಳು ತಗೊಂಡು ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಏನೇನೋ ಆಗ್ತಾರೆ. ಇಂಥ ಕಾರ್ಯಕ್ರಮಗಳು ಇಟ್ಕೊಂಡಿದ್ರೆ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು, ಅಂತ ಅನಾಹುತಗಳಿಂದ ತಪ್ಪಿಸ್ಕೊಳ್ಬೋದು ಅಂತ ಆ ಅನಿಸಿಕೆ ಮೇಲೆ ಈ ತರ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಅಫ್ರೋಜ್, ಸಹ ಕಾರ್ಯದರ್ಶಿ ಮುಸ್ತಫಾ, ಖಜಾಂಚಿ ರವಿಶಂಕರ್, ಸದಸ್ಯ ಬಶೀರ್ ಉಪಸ್ಥಿತರಿದ್ದರು. T V one news, Cheppudira Roshan, Ponnampet.